ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ತೊಂಬತ್ತೊಂಬತ್ತು. ಶ್ಯಾಮ್ ತನ್ನ ಮೊಬೈಲ್ ನೋಡುತ್ತಾ ನಗುತ್ತಾ ಕುಳಿತಿದ್ದ. ಶ್ಯಾಮ್, ಯಾಕೆ ಒಬ್ಬೊಬ್ಬರೇ ನಗ್ತಿದ್ದೀರಾ ಎಂದು ಪ್ರಶ್ನಿಸಿದ ಸ್ವರಾಳನ್ನು ತನ್ನ ಪಕ್ಕ ಕೂರಿಸಿದವ, ನನ್ನ ವೈಫ್ನ ಚೈಲ್ಡ್ಹುಡ್ ಫೋಟೋ ನೋಡ್ತಿದ್ದೆ ಎಂದು ನಕ್ಕಾಗ, ಎಲ್ಲಿ ತೋರಿಸಿ, ನಾನು ನೋಡಬೇಕು ಎಂದವಳೇ ಅವನ ಕೈಯಿಂದ ಮೊಬೈಲ್ ಪಡೆದು ಒಂದೊಂದೇ ಫೋಟೋ ತೋರಿಸಿ, ಇದು ನನಗೆ ಒಂದು ವರ್ಷವಿದ್ದಾಗ ತೆಗೆದ ಫೋಟೋ. ನಾನು ಗುಂಡಗೆ ಬೆಳ್ಳಗೆ ಇದ್ದೆ ಅಲ್ವಾ, ಆದರೆ ಈಗ ನೋಡಿ ಆ ಕಲರ್ ಇಲ್ಲ ಎಂದವಳು ಸಪ್ಪೆ ಮೋರೆ ಹಾಕಿ ಹೇಳಿದಾಗ, ನನ್ನ ವೈಫ್ ಈಗಲೂ ತುಂಬ ಕ್ಯೂಟ್, ಮೈ ಕ್ಯೂಟಿ ಪೈ. ಚೈಲ್ಡ್ಹುಡ್ನಲ್ಲಿ ಎಲ್ಲರ ಸ್ಕಿನ್ ಫೇರ್ ಇರುತ್ತೆ, ಬಟ್ ಸ್ಕೂಲ್ ಕಾಲೇಜ್ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಸ್ವಲ್ಪ ಡಲ್ ಆಗುತ್ತೆ. It's quite natural dear ಎಂದವ ಅವಳನ್ನು ಸಂತೈಸಿದ. ಶ್ಯಾಮ್, ಇಲ್ಲಿ ನೋಡಿ ಈ ಫೋಟೋ, ನಾನು ಫಸ್ಟ್ ಸ್ಕೂಲ್ಗೆ ಹೋಗಲು ರೆಡಿಯಾದಾಗ ತೆಗೆದದ್ದು. ಈ ಯೂನಿಫಾರ್ಮ್ ನನ್ನ ಫೇವ್ರೆಟ್ ಯೂನಿಫಾರ್ಮ್ ಗೊತ್ತಾ ಎಂದವಳೇ, ಈ ಫೋಟೋ ನೋಡಿ, ನಾನು ಮತ್ತು ಶ್ರೇಯು. ಆಗ ಶ್ರೇಯುಗೆ ಎರಡು ವರ್ಷ. ನಾನವನು ಎತ್ಕೊಳ್ಳೋಕೆ ಅಂತ ಹೋದರೆ ಅವನು ತನ್ನ ಪುಟ್ಟ ಕೈಗಳಿಂದ ನನಗೆ ಹೊಡಿತಿದ್ದ. ಅಷ್ಟು ಚಿಕ್ಕ ವಯಸ್ಸಿನಿಂದಲೇ ಇಬ್ಬರು ಕಿತ್ತಾಡೋಕೆ ಶುರು ಮಾಡಿದ್ವಿ ಎಂದು ನಕ್ಕವಳ ಕಣ್ಣಲ್ಲಿ ನೀರಿತ್ತು. ಅವಳಿಗೆ ಶ್ರೇಯಸ್ ನೆನಪಾಗಿದ್ದ. ಕ್ಯೂಟಿಪೈ, ಅಳ್ತಾ ಇದೆಯಾ, ತಮ್ಮನ ನೆನಪಾಯ್ತಾ ಎಂದು ಅಕ್ಕರೆಯಿಂದ ವಿಚಾರಿಸಿದ ಶ್ಯಾಮ್ಗೆ, ಹೌದು ಶ್ಯಾಮ್, ನಾನು ಅವನನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದೇನೆ ಎಂದಳು. ಪ್ಲೀಸ್ don't CRY, ನನಗೂ ಬೇಜಾರಾಗುತ್ತೆ. Do one thing, ನಾವೀಗಲೇ ನಿಮ್ಮ ಮನೆಗೆ ಹೋಗೋಣ, ಹೇಗೂ ನಾನು ಫ್ರೀ ಆಗಿದ್ದೇನೆ ಎಂದವನ ಮಾತಿಗೆ ಖುಷಿಯಿಂದ ಕಣ್ಣರಳಿಸಿದವಳು, ನಿಜವಾಗ್ಲೂ ಈಗ ಹೋಗ್ತಿದ್ದೀವಾ ಎಂದು ಉತ್ಸಾಹದಿಂದ ಕೇಳಿದಾಗ, ಎಸ್, ಆದರೆ ನಾನು ನಾಳೆ ಬೆಳಗ್ಗೆ ವಾಪಸ್ ಬರ್ತೇನೆ, ನೀನು ಬೇಕಾದರೆ ಸ್ವಲ್ಪ ದಿನ ಅಲ್ಲೇ ಇರಬಹುದು, ನೋ ಪ್ರಾಬ್ಲಮ್ ಎಂದಾಗ, thank you, I love you ಎಂದು ಅವನನ್ನು ಬಿಗಿಯಾಗಿ ಅಪ್ಪಿದಳು. ಅವಳ ಚರಿಯೆಗೆ ನಕ್ಕವ ಬೇಗ ರೆಡಿಯಾಗು ಎಂದು ಹೇಳಿ ತಾನು ತಯಾರಾಗಲು ಹೋದ. ಐದೇ ನಿಮಿಷದಲ್ಲಿ ಇಬ್ಬರು ಮುರಳಿಯವರ ಮನೆಗೆ ಹೊರಟರು. ಹೋಗುವ ಮುನ್ನ ಸರಸ್ವತಿಯವರಿಗೆ ತಾವು ಹೋಗುವುದರ ಬಗ್ಗೆ ಸಂದೇಶ ಕಳುಹಿಸಿದ್ದ. ಮಲಗಿದವರನ್ನು ಎಬ್ಬಿಸಿ ಅವರ ನಿದ್ದೆ ಹಾಳು ಮಾಡುವುದು ಬೇಡ ಎಂಬ ಕಾಳಜಿಯಿಂದ ಮುರಳಿಯವರು ತಮ್ಮ ಪತ್ನಿ ಹಾಗೂ ಮಗನೊಂದಿಗೆ ಮಾತನಾಡುತ್ತಾ ಕುಳಿತಿದ್ದರು. ಶ್ಯಾಮ್ ಹಾಗೂ ಸ್ವರ ಯಾವುದೇ ಮುನ್ಸೂಚನೆ ನೀಡದೆ ಬಂದದ್ದು ಅವರಿಗೆ ಸ್ವಲ್ಪ ಭಯವಾಗಿತ್ತು. ಸ್ವರ, ಏನಮ್ಮ ಈ ಹೊತ್ತಲ್ಲಿ ಬಂದಿದ್ಯಾ ಎಂದು ಪ್ರಶ್ನಿಸಿದವರ ದನಿಯಲ್ಲಿದ್ದ ಆತಂಕವನ್ನು ಗುರುತಿಸಿದ ಶ್ಯಾಮ್, ಮಾವ, ನಿಮ್ಮ ಮಗಳಿಗೆ ನಿಮ್ಮೆಲ್ಲರೂ ನೆನಪಾಗ್ತಾ ಇತ್ತು, ಅದಕ್ಕೆ ಕರ್ಕೊಂಡು ಬಂದೆ ಎಂದ. ಸ್ವರ, ಬೆಳಕು ಬಂದರೆ ಆಗ್ತಿರ್ಲಿಲ್ವಾ, ಸುಮ್ಮನೆ ಈ ರಾತ್ರಿಯಲ್ಲಿ ಶ್ಯಾಮ್ಗೆ ತೊಂದರೆ ಕೊಟ್ಟೆ ಎಂದಾಗ, ಅಪ್ಪ ನಾನೇನು ಇವಾಗಲೇ ಕರ್ಕೊಂಡು ಹೋಗಿ ಅಂತ ಹೇಳಿರಲಿಲ್ಲ, ಇವರೇ ನಾನು ಕರ್ಕೊಂಡು ಬಂದಿದ್ದು ಎಂದಾಗ, ಅಪ್ಪ ಇವಳ ಕಾಟ ತಡೆಯಲಾರದೆ ಭಾವ ಇವಳನ್ನು ಕರ್ಕೊಂಡು ಬಂದಿರಬೇಕು ಎಂದು ಶ್ರೇಯಸ್ ನಕ್ಕಾಗ, ಹೋಗಲ್ಲೋ ನಾನು ನಿನ್ನ ಹಾಗೆ ಅಲ್ಲ ಎಂದು ಮುಖ ತಿರುಗಿಸಿದಳು ಸ್ವರ. ಶುರುವಾಯ್ತಾ ನಿಮ್ಮಿಬ್ಬರ ಮಾತಿನ ಜಟಾಪಟಿ ಎಂದ ಮೃದುಲಾರವರು, ಶ್ಯಾಮ್ ಕೂತ್ಕೋಪ್ಪ ಎಂದರು. ಸರಿ ಅತ್ತೆ ಎಂದವ ಅವರ ಜೊತೆ ಹರಟೆ ಹೊಡೆಯುತ್ತಾ ಕುಳಿತ. ಎಲ್ಲರೂ ಜೊತೆಯಲ್ಲಿ ಕುಳಿತು ಹರಟೆ ಹೊಡೆಯುತ್ತಾ ಸಮಯ ಕಳೆದುದು ತಿಳಿಯಲಿಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅವರೆಲ್ಲರೂ ನಿದ್ರೆಗೆ ಶರಣಾಗಿತ್ತು. ಮರುದಿನ ಸರಸ್ವತಿಯವರು ಶ್ರೀಹಿತ್ ಹಾಗೂ ಶ್ರೇಯಾಗೆ ದೇವಸ್ಥಾನಕ್ಕೆ ಹೋಗಿ ಬರಲು ಹೇಳಿದರು. ಅವರ ಅಣತಿಯಂತೆ ಇಬ್ಬರೂ ದೇವಸ್ಥಾನಕ್ಕೆ ಹೊರಟರು.
ಸ್ಟಿಯರಿಂಗ್ ತಿರುಗಿಸುತ್ತಾ ಶ್ರೀಹಿತ್ ಶ್ರೇಯಾಳತ್ತ ಒಮ್ಮೆ ನೋಡಿ, ಶ್ರೀ, ನಾವಿಬ್ಬರು ಜೊತೆಯಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ನನಗೆ ಗಣೇಶನ ದೇವಸ್ಥಾನದ ನೆನಪು ಬರ್ತಿದೆ. ನಿಂಗೆ ಗೊತ್ತಾ, ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದ ಸಮಯದಲ್ಲಿ ಅಲ್ಲಿಗೆ ಬಂದಾಗ ನಿನ್ನನ್ನು ಕಾಣುವ ಭಾಗ್ಯ ಸಿಕ್ತು. ಆ ದಿನ ನಾನು ಯಾವತ್ತೂ ಮರೆಯಲ್ಲ. ಆವತ್ತು ನಿನ್ನನ್ನು ಮೊದಲ ಸಾರಿ ನನ್ನ ಬೈಕಲ್ಲೇ ಸುತ್ತಾಡಿಸಿದೆ. ಐಸ್ ಕ್ರೀಮ್ ತಿಂದು ಬೀಚಿಗೆ ಹೋದೆವು. ಎಲ್ಲ ನಿನ್ನೆ ಮೊನ್ನೆ ನಡೆದ ಹಾಗಿದೆ. ಎಷ್ಟು ಸುಂದರವಾದ ದಿನಗಳವು ಅಲ್ವಾ ಶ್ರೀ? ನಿನ್ಗೆ ಅವೆಲ್ಲ ನೆನಪಿದ್ಯಾ ಎಂದವನು ಕೇಳಿದಾಗ ಅವನ ಮಾತಿಗೆ ನಗು ಬೀರಿದವಳು, ನಾನು ಅಪ್ಪನ ಸ್ಕೂಟರ್ ಬಿಟ್ಟು ಬೇರೆ ಯಾರ ಜೊತೆಗೂ ಬೈಕಲ್ಲಿ ರೈಡ್ ಹೋಗಿರಲಿಲ್ಲ. ಹಾಗೆ ಹೋಗುವುದಾದರೆ ಅದು ನನ್ನ ಗಂಡನ ಜೊತೆಗೆ ಅಂತ ಆಸೆ ಇತ್ತು. ಅವತ್ತು ನಿನ್ನ ಬೈಕ್ ಏರಿದೆ. ಈಗ ನಿಜವಾಗಲೂ ನಾವಿಬ್ಬರು ಗಂಡ ಹೆಂಡತಿಯಾಗಿದ್ದೇವೆ. ಕೆಲವೊಮ್ಮೆ ಅನಿಸುತ್ತೆ ನಾನು ಕನಸಿನ ಲೋಕದಲ್ಲಿ ಇದ್ದೇನೆ ಅಂತ ಎಂದಳು ಶ್ರೇಯಾ. ಅವಳ ಮಾತಿಗೆ ನಕ್ಕವ ತಕ್ಷಣ ಅವಳ ಕೈ ಜಿಗುಟಿದ. ಆ ಅಮ್ಮ ಎಂದವಳು ಏನಿದು ಹಿತ್ ಎಂದಾಗ, ಕನಸಲ್ಲ ವಾಸ್ತವ ಎಂದು ನಿನಗೆ ಮನವರಿಕೆ ಮಾಡಿಸುವ ಸಣ್ಣ ಪ್ರಯತ್ನ ಮಾಡಿದೆ ಶ್ರೀ ಎಂದು ಜೋರಾಗಿ ನಕ್ಕ. ಅವಳು ನಕ್ಕಳು. ಮತ್ತೆ ಇಬ್ಬರ ಮಧ್ಯೆ ಮೌನ. ದೇವಸ್ಥಾನ ತಲುಪಿದಾಗ, ಶ್ರೀ ನೀನು ಇಲ್ಲೇ ನಿಂತ್ಕೋ, ನಾನು ಕಾರ್ ಪಾರ್ಕ್ ಮಾಡಿ ಬರ್ತೇನೆ ಎಂದಾಗ, ಸರಿ ಹಿತ್, ನೀನು ಕಾರ್ ಪಾರ್ಕ್ ಮಾಡಿ ಬಾ, ನಾನು ಕೆಲವು ಪೂಜಾ ಸಾಮಗ್ರಿಗಳನ್ನು ಖರೀದಿಸ್ಲಾ ಎಂದು ಕೇಳಿದಳು. ಸರಿ ಎಂದವ ಕಾರ್ ಪಾರ್ಕ್ ಮಾಡಲು ಹೋದರೆ ಶ್ರೇಯಾ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ಖರೀದಿಸಿ ದೇವಸ್ಥಾನದ ಬಳಿ ನಿಂತಳು. ಶ್ರೀಹಿತ್ ಬಂದ ನಂತರ ಇಬ್ಬರೂ ಜೊತೆಯಾಗಿ ದೇವಸ್ಥಾನದೊಳಗೆ ಹೋದರು. ಅದು ದುರ್ಗಾ ಪರಮೇಶ್ವರಿಯ ದೇವಸ್ಥಾನ. ಅಮ್ಮ, ಹಿರಿಯರ ಸಮ್ಮತಿಯಿಂದ ನಾನು ಪ್ರೀತಿಸಿದವನ ಜೊತೆ ನನ್ನ ಮದುವೆ ಆಯಿತು. ಎಲ್ಲ ನಿನ್ನ ಆಶೀರ್ವಾದ ತಾಯಿ. ಆದರೆ ಮನದ ಮೂಲೆಯಲ್ಲಿ ಎಲ್ಲ ಒಂದು ಭಯ, ನನ್ನಿಂದ ಹಿತ್ಗೆ ಏನಾದರೂ ಅಪಾಯವಾಗುವುದೇ? ಒಂದು ವೇಳೆ ಹಾಗೇನಾದರೂ ಆದರೆ ನನ್ನಿಂದ ಸಹಿಸಲಾಗದು. ಅದಕ್ಕೆ ನನ್ನ ಆಯುಸ್ಸನ್ನು ಅವನಿಗೆ ಕೊಡು. ಅವನು ಯಾವಾಗಲೂ ಖುಷಿಯಾಗಿರಬೇಕು. ಅವನ ಮುಖದಲ್ಲಿ ನಗು ಮಾಸದಂತೆ ನೋಡಿಕೋ ತಾಯಿ ಎಂದು ಶ್ರೇಯಾ ಪ್ರಾರ್ಥಿಸಿದಾಗ, ಅವನ ಖುಷಿಯೇ ನೀನು ಎಂದಾದ ಮೇಲೆ ನಿನಗೇನಾದರೂ ಆದರೆ ಅವನ ಖುಷಿಯಿಂದ ಇರುವುದಾದರೂ ಹೇಗೆ ಮಗಳೇ ಎಂದು ದೇವಿ ಹೇಳಿದ್ದು ಅವಳಿಗೆ ಕೇಳಿಸಲಿಲ್ಲ. ನನ್ನ ಶ್ರೀ ಜೀವನದಲ್ಲಿ ತುಂಬ ನೋವು ಅನುಭವಿಸಿದಾಳೆ. ಇನ್ನಾದರೂ ಅವಳನ್ನು ಖುಷಿಯಾಗಿಡುವ ಜವಾಬ್ದಾರಿ ನಂದು. ಹಾಗೆ ನಿನ್ನ ಆಶೀರ್ವಾದ ಕೂಡ ಅಗತ್ಯ ಎಂದು ಶ್ರೀಹಿತ್ ಪ್ರಾರ್ಥಿಸಿದ. ಪೂಜೆ ಮಾಡಿ ಪ್ರಸಾದ ನೀಡಿದ ಅರ್ಚಕರು ಶೀಘ್ರಮೇವ ಸಂತಾನ ಪ್ರಾಪ್ತಿರಸ್ತು ಎಂದ ಹೇಳಿದಾಗ ಇಬ್ಬರ ಮುಖದಲ್ಲೂ ನಗು ಅರಳಿತು. ಇಬ್ಬರು ಪ್ರಸಾದ ಸ್ವೀಕರಿಸಿ ದೇವಸ್ಥಾನದಿಂದ ಹೊರಬಂದಾಗ, ಶ್ರೀ ಹೊರಗಡೆ ಎಲ್ಲಾದರೂ ಹೋಗೋಣವಾ ಎಂದು ಕೇಳಿದ ಶ್ರೀಹಿತ್ಗೆ, ಬೇಡ ಹಿತ್, ಅಪರೂಪಕ್ಕೆ ನಿನ್ನ ಚಿಕ್ಕಮ್ಮ ಮನೆಗೆ ಬಂದಿದ್ದಾರೆ, ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಲ್ವಾ, ಹೊರಗಡೆ ಇನ್ನೊಂದಿನ ಹೋಗೋಣ ಎಂದಾಗ ಸರಿ ಎಂದವ ಕಾರು ತಂದು ಅವಳ ಮುಂದೆ ನಿಲ್ಲಿಸಿದ. ಅವಳು ಕಾರೇರಿದ ಬಳಿಕ ಮನೆಯ ಕಡೆಗೆ ಸ್ಟಿಯರಿಂಗ್ ತಿರುಗಿಸಿದ. ಮನೆಗೆ ಬಂದವಳು ಎಲ್ಲರಿಗೂ ಪ್ರಸಾದ ಕೊಟ್ಟಳು. ಎಲ್ಲರೂ ಖುಷಿಯಿಂದ ಪ್ರಸಾದ ಸ್ವೀಕರಿಸಿದರೆ ಸೀತಾರವರ ಮುಖದಲ್ಲಿ ಕೋಪ ತುಂಬಿ ತುಳುಕುತ್ತಿತ್ತು. ಅದು ಶ್ರೇಯಾಳ ಗಮನಕ್ಕೆ ಬಾರದಿರಲಿಲ್ಲ. ಎರಡು ದಿನಗಳು ಕಳೆದವು. ಮುರಳಿಯವರು ಸರಸ್ವತಿಯವರಿಗೆ ಕರೆ ಮಾಡಿ, ಮಕ್ಕಳು ಮದುವೆಯಾಗಿ ನಮ್ಮ ಮನೆಗೆ ಬರಲೇ ಇಲ್ಲ, ನಿಮಗೇನು ಅಭ್ಯಂತರವಿಲ್ಲದಿದ್ದರೆ ಎರಡು ದಿನದ ಮಟ್ಟಿಗೆ ಅವರನ್ನು ಮನೆಗೆ ಕಳಿಸಿ, ಹಾಗೆ ನೀವು ಬನ್ನಿ ಎಂದು ವಿನಯದಿಂದ ಕೇಳಿದಾಗ, ಅದಕ್ಕೆ ಏನಂತೆ ಅಣ್ಣ, ಇವತ್ತೇ ಇಬ್ಬರನ್ನು ಅಲ್ಲಿ ಕಳಿಸ್ತೇನೆ, ಆದರೆ ನನಗೆ ಬರಲಾಗುವುದಿಲ್ಲ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಹಾಸಿನಿ ಅಮ್ಮ ಸೀತಾ ಮನೆಗೆ ಬಂದಿದ್ದಾಳೆ ಎಂದು ಶಾಂತವಾಗಿ ನುಡಿದಾಗ ಮುರಳಿಯವರಿಗೆ ನೆಮ್ಮದಿ ಅನಿಸಿತು. ಸರಸ್ವತಿಯವರಿಗೆ ತಮ್ಮ ಮೇಲೆ ಕೋಪವಿಲ್ಲ ಎಂದು ಖಚಿತವಾಯಿತು. ನೀವು ಅವರನ್ನು ಕರ್ಕೊಂಡು ಬನ್ನಿ ಎಂದವರಿಗೆ, ನಾನು ಸೀತಾ ಹತ್ರ ಮಾತಾಡಿ ನೋಡ್ತೇನೆ, ಅವಳು ಬರುವುದಾದರೆ ಬರ್ತೇನೆ, ಇಲ್ಲದಿದ್ದರೆ ಬರುವುದಿಲ್ಲ ಎಂದಾಗ ಸರಿ ಎಂದು ಉತ್ತರಿಸಿದ ಮುರಳಿಯವರು ಕರೆ ಸ್ಥಗಿತಗೊಳಿಸಿದರು. ಯಾರ ಜೊತೆಗೆ ಮಾತಾಡ್ತಿದ್ರಿ ಅಕ್ಕ ಎಂದು ಕೇಳಿದ ಸೀತಾರವರಿಗೆ, ಶ್ರೀಯ ತಂದೆ ಕಾಲ್ ಮಾಡಿದರು, ಹಿತ್ ಮತ್ತು ಶ್ರೀಯನ್ನು ಅವರ ಮನೆ ಕಳಿಸ್ಬೇಕಂತೆ, ಹಾಗೆ ನಮ್ಮನ್ನು ಅವರ ಜೊತೆ ಬರಲು ಹೇಳಿದರು ಎಂದರು. ಅಕ್ಕ, ನಾನು ಹೀಗೆ ಹೇಳ್ತಿದ್ದೇನೆ ಅಂತ ನೀನು ಬೇಜಾರು ಮಾಡ್ಕೋಬೇಡ. ಅವರು ನಮ್ಮನ್ನು ಕರೆದಿದ್ದು ಬರೀ ಹೆಸರಿಗಷ್ಟೇ, ಅವರಿಗೆ ಅವರ ಮಗಳು ಮತ್ತು ಅಳಿಯ ಅಷ್ಟೇ ಮನೆಗೆ ಬರಬೇಕಿತ್ತು. ನಮ್ಮ ಹಿತ್ನ ಅವರ ಪರ ಮಾಡಿ ಅವರು ತಮ್ಮ ಲೈಫಲ್ಲಿ ಸೆಟ್ಲಾಗೋ ಪ್ಲ್ಯಾನ್ ಮಾಡ್ತಿದ್ದಾರೆ, ಎಷ್ಟಾದರೂ ಮಿಡಲ್ ಕ್ಲಾಸ್ ಜನ ಅಲ್ವಾ ಎಂದು ಮುಖ ಸಿಂಡರಿಸಿದಾಗ, ಸೀತಾ ನೀನು ತಪ್ಪು ತಿಳ್ಕೊಂಡಿದ್ಯಾ, ಶ್ರೀಯ ಮನೆಯವರು ಅಂಥವರಲ್ಲ, ಹಾಗೆ ಇನ್ಮುಂದೆ ಈ ಥರ ಮಾತಾಡಬೇಡ, ಶ್ರೀ ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊಳ್ತಾಳೆ ಎಂದು ಸರಸ್ವತಿಯವರ ಮಾತಿಗೆ ಕೋಪ ಬಂದರೂ ಅದನ್ನು ತೋರ್ಪಡಿಸದೆ, ಕ್ಷಮಿಸಿ ಅಕ್ಕ, ನಿಮಗೆ ಅಂತ ಇರೋವನು ಹಿತ್ತೊಬ್ಬನೇ ಅಲ್ವಾ, ನಾಳೆ ದಿನ ನೀವು ಒಂಟಿ ಆಗಬಾರ್ದು ಎಂಬ ಕಾಳಜಿಗೆ ಹೇಳಿದೆ ಅಷ್ಟೆ ಎಂದವರು ಅಲ್ಲಿಂದ ಹೋದರೆ ಸರಸ್ವತಿಯವರ ಮನದಲ್ಲಿ ಶ್ರೀ ನನ್ನಿಂದ ನನ್ನ ಮಗನನ್ನು ದೂರ ಮಾಡುವಳೆ ಎಂಬ ಪ್ರಶ್ನೆ ಮೂಡಿದರು. ಇಲ್ಲ, ಶ್ರೀ ತುಂಬ ಒಳ್ಳೆ ಹುಡುಗಿ, ಶಾಂತ ಸ್ವಭಾವದವಳು, ಅವಳಾಗಲಿ ಅವಳ ಮನೆಯವರಾಗಲಿ ಖಂಡಿತ ನನ್ನಿಂದ ನನ್ನ ಮಗನನ್ನು ದೂರ ಮಾಡುವುದಿಲ್ಲ. ಅಷ್ಟೇ ಅಲ್ಲ, ನನ್ನ ಹಿತ್ ಯಾವುದೇ ಕಾರಣಕ್ಕೂ ನನ್ನಿಂದ ದೂರ ಹೋಗಲ್ಲ, ನನ್ನ ಮಗನ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು ಎಂದು ತಮಗೆ ತಾವೇ ಸಮಾಧಾನ ಮಾಡಿಕೊಂಡವರು ಶ್ರೀಯಾಳನ್ನು ಅರಸಿ ಅವಳ ಕೋಣೆಗೆ ಹೋದರು. ಶ್ರೀ, ಹಾ ಬನ್ನಿ ಅಮ್ಮ, ಕರೆದಿದ್ರೆ ನಾನೇ ಬರ್ತಿದ್ದೆ ಎಂದಳು. ನಾನು ಮೆಟ್ಟಲು ಹತ್ತಿ ಬಂದರೆ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ ಅಷ್ಟೇ ಬಿಡು, ನಾನೀಗ ಬಂದದ್ದು ಯಾಕಂದರೆ ನಿಮ್ಮಪ್ಪ ಫೋನ್ ಮಾಡಿದ್ರಮ್ಮ, ನೀನು ಮತ್ತು ಹಿತ್ ಇವತ್ತು ನಿನ್ನ ತವರಿಗೆ ಹೋಗಿ ಎರಡು ದಿನ ಅಲ್ಲೇ ಉಳಿದು ಮತ್ತೆ ಬನ್ನಿ ಎಂದರು. ಅಮ್ಮ, ಎಲ್ಲರೂ ಜೊತೆಯಲ್ಲೇ ಹೋಗೋಣ. ಬೇಡಮ್ಮ, ನೀವಿಬ್ಬರು ಹೋಗಿ ಬನ್ನಿ, ನಾವು ಇನ್ನೊಂದು ಸಾರಿ ಬರ್ತೇವೆ ಎಂದಾಗ, ಸರಿಮ್ಮ. ಮತ್ತೆ ಅಮ್ಮ, ನನಗೆ ಯಾವ ಕೆಲಸ ಮಾಡೋಕ್ಕೂ ನೀವು ಬಿಡ್ತಾ ಇಲ್ಲ, ಸುಮ್ಮನೆ ಕೂತು ನನಗೂ ಬೇಸರ ಆಗ್ತಿದೆ ಎಂದಳು ಮೆಲ್ಲಗೆ. ಮನೆಯಲ್ಲಿ ಹೆಚ್ಚೇನು ಕೆಲಸ ಇಲ್ಲ, ಮನೆ ಕೆಲಸಕ್ಕೆ ಜನ ಇದ್ದಾರೆ, ಅಡುಗೆ ನಾನು ಮಾಡ್ತೇನೆ, ಸಹಾಯಕ್ಕೆ ಕಮಲ ಮತ್ತು ಭುಜಂಗಯ್ಯ ಇದ್ದಾರೆ. ಹಾಗೆ ನೀನು ತವರ ಮನೆಗೆ ಹೋಗಿ ಬಂದ ಮೇಲೆ ಬೇಕ್ರಿಗೆ ಹೋಗು, ನನಗೇನು ತೊಂದರೆ ಇಲ್ಲಮ್ಮ. ಸರಿಮ್ಮ ಎಂದವಳ ಕೆನ್ನೆ ತಟ್ಟಿ ಅಲ್ಲಿಂದ ಹೋದರು ಸರಸ್ವತಿಯವರು. ಶ್ರೀಯಾ ಪ್ರೇಕ್ಷಾಳಿಗೆ ಕರೆ ಮಾಡಿ, ಪ್ರೇಕ್ಷಾ, ಎರಡು ದಿನಗಳ ನಂತರ ಬೇಕರಿಗೆ ಬರ್ತೇನೆ, ನಿನಗೆ ತೊಂದರೆ ಕೊಟ್ಟಿದ್ದಕ್ಕೆ ಸಾರಿ ಎಂದಾಗ, ಅಯ್ಯೋ ಶ್ರೀ, ಇದರಲ್ಲಿ ತೊಂದರೆ ಏನಿದೆ, ಸುಮ್ಮನೆ ಏನೇನೋ ಮಾತಾಡಬೇಡ, ಅಷ್ಟಕ್ಕೂ ನಾವಿಬ್ಬರು ಫ್ರೆಂಡ್ಸ್ ಅಲ್ವಾ, ನೀನು ಹೇಳೋದು ಕೇಳಿದರೆ ನಾವಿಬ್ಬರು ಸ್ಟ್ರೇಂಜರ್ಸ್ ಅನ್ನೋ ಥರ ಫೀಲ್ ಆಗ್ತಿದೆ ನನಗೆ ಎಂದಳು ಬೇಸರದಿಂದ. ಸಾರಿ, it's okay. ಮತ್ತೆ ಏನಂತಾನೆ ನಮ್ಮಣ್ಣ? ಏನೂ ಹೇಳ್ತಿಲ್ಲ. ಯಾಕೆ ನಿನ್ನ ಜೊತೆ ಮಾತಾಡಲ್ವಾ, ಬರೀ ತುಂಟಾಟನೇ ಮಾಡ್ತಾ ಇರ್ತಾನ ಎಂದವಳಿಗೆ ಪ್ರೇಕ್ಷಾ ಎಂದು ತುಸು ಜೋರಾಗಿ ಕರೆದಾಗ, ಸಾರಿ ಶ್ರೀ, ಹಾಗೆ ಸುಮ್ಮನೆ ತಮಾಷೆಗಂದೆ, ಸರಿ ಆಮೇಲೆ ಕಾಲ್ ಮಾಡ್ತೇನೆ, ಬಾಯ್ ಬಾಯ್ ಶ್ರೀ ಎಂದವಳು ಕರೆ ಸ್ಥಗಿತಗೊಳಿಸಿದಳು. ಮುಂದುವರಿಯುವುದು.